Gulbarga sir, ಶಾಪುರದ ಬಂದರೆ ನಾವು ಡಿ ಬಾಸ್ ನೋಡಕ್ಕೆ ಬಂದೇವೆ. ನಾವು ನಾವು ಫ್ಯಾನು ಡಿ ಬಾಸ್ ನೋಡ
ಸ್ವಲ್ಪ ಹಿಂದಿದೆ.
darshan ಸರ್ ಮೀಟ್ ಮಾಡಕ್ಕೆ ಬಂದರೆ ಮಾತಾಡೋಕೆ.
ಅಲ್ಲ, darshan ಅವರು ಈಗ ಕೊಲೆ ಪ್ರಕರಣದಲ್ಲಿ ಜೈಲು ಸೇರ್ಕೊಂಡಿದ್ದಾರೆ.
ಅದು ಎಲ್ಲರೂ ತಪ್ಪು ಮಾಡೋದು, ಒಬ್ಬರಲ್ಲ.
ಇಲ್ಲಿ ನೋಡಿ, ಇಲ್ಲಿ
ನಾವು ತಪ್ಪು ಮಾಡೋದು, ನೀವು ತಪ್ಪು ಮಾಡೋದು, ಎಲ್ಲರೂ ತಪ್ಪು ಮಾಡೋದು
ಇಲ್ಲಿ ನೋಡಿ,
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡ್ಕೊಳ್ಳಿ.
ಸರ್. ಒಬ್ಬ ಒಬ್ಬರಲ್ಲ, ಎಲ್ಲರೂ ತಪ್ಪು ಮಾಡೋದು ಸರ್. ಹಾಂ, ಒಂದು ಸತಿ ನಾವು, ಒಂದು ಸತಿ ಅವರು, ಎಲ್ಲ ಎಲ್ಲರೂ ತಪ್ಪು ತಪ್ಪೇ ತಪ್ಪೇ ಮಾಡೋದು.
ಹ್ಞೂ ಈಗ ನೀನು ಯಾವಾಗ ಎಲ್ಲಿಂದ ಹೊರಟಿರೋದು, ಎಲ್ಲಿಂದ ಯಾವಾಗ ಬಂದೆ?
ಶಾಪುರದ ಗುಲ್ಬರ್ಗ
ಏ ಅಲ್ಲಿಂದ ಬೈಕಲ್ಲೇ ಬಂದ್ರೆ ಬೇರೆ
ಎಷ್ಟು ಕಿಲೋಮೀಟ್ರು?
ಬೈಕರ ಬಂದ ಸರ್. ಐನೂರು ಕಿಲೋಮೀಟರ್ ಸರ್.
ಯಾವತ್ತು ಬಿಟ್ಟಿದ್ದು?
ಎಷ್ಟು ಪೆಟ್ರೋಲ್ ಹಾಕ್ದೆ? ಎಷ್ಟು ಪೆಟ್ರೋಲ್ ಹಾಕಿತ್ತು ಇದಕ್ಕೆ?
ಐದು ಸಾವಿರ ಐದು ಸಾವಿರ
ಯಾವತ್ತು ಬಿಟ್ಟಿದ್ದು? ಯಾವತ್ತು ಬಿಟ್ಟಿದ್ದು?
ಐದು ಸಾವಿರ ಪೆಟ್ರೋಲ್ ಹಾಕೊಂಡ.
ಹಾಂ, ಐದು ಸಾವಿರ.
ಬಿಟ್ಟಿದ್ದು ಯಾವತ್ತು ಅಲ್ಲಿಂದ?
ಶುಕ್ರವಾರ ಬಿಟ್ಟೆ ಸರ್.
ಹಾಂ, ಇವತ್ತು ಬಂದಿದ್ದೀರಾ?
ಹಾಂ, ಶುಕ್ರವಾರ.
ಇಲ್ಲಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಪರಪ್ಪನಗ್ರಹಾರ ಜೈಲಲ್ಲಿ ನಿಮ್ಗೆ?
ಫೋನಾಗ ನೋಡಿರಿ. ಇವು ಹಾಂ, ಡೈರೆಕ್ಟ್ ಇಲ್ಲಿ ಹೊಸ ರೋಡ್ ಅಂತ
ಹಾ, ಅದಕ್ಕೆ ಇಲ್ಲಿಗೆ ಬಂದ್ರು ನೋಡೋಕೆ.
ನೀವು ಯಾವತ್ತು darshan ಭೇಟಿ ಮಾಡಿದ್ದೀರಾ?
ಭೇಟಿ ಆಗಿರಿ, ಇವಾಗ ಆಗಿಲ್ಲ.
ಯಾವತ್ತು ಭೇಟಿ ಮಾಡಿದ್ರು?
ಅವಾಗ ಹುಟ್ಟಿ ಹಬ್ಬಕ್ಕೆ ಭೇಟಿ ಆಗಿರಿ, ಅದೇ ಫೋಟೋ ಎರಡು ಸಾವಿರ.
ಅಲ್ಲ, ಈಗ ಜೈಲ್ ಹತ್ರ ಭೇಟಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಪೊಲೀಸರು.
ಹಾಂ, ಅವಕಾಶ ಇಲ್ಲ ಅಂತ ಭೇಟಿ ಆಗಬೇಕು ನಾವು.
ಅಲ್ಲ, ಈಗ ಭೇಟಿ ಭೇಟಿ ಆದ್ಮೇಲೆ ನಿಮ್ಗೆ ಏನಾದ್ರು ಹೆಲ್ಪ್ ಮಾಡಿ ಅಲ್ಲಲ್ಲ, ಭೇಟಿ ಆಗಿದ್ದಾಗ ನಿಮ್ಗೆ ಅವಾಗ ಅವ್ರು ನಿಮ್ಗೆ ಸಹಾಯ ಮಾಡಿದ್ರಾ? ಏನ್ ಮಾಡಿದ್ರು?
ಸಹಾಯ ಮಾಡೋ ಸರ್. ಸಹಾಯ ಐವತ್ತು ಸಾವಿರ ಕೊಟ್ಟರು ಏನೋ ಇದು ಒಂದು ಹತ್ತು ಸಲ ಸರ್.
ಎಷ್ಟು ಸಲ ಭೇಟಿ ಆಗಿದ್ರಿ ಅವ್ರನ್ನ?
ಯಾ ಯಾ
ಈಗ darshan ಅವರು ಬ darshan ಅವ್ರ ಅಭಿಮಾನಿ ಅಂತೀರಿ, ಅವರಲ್ಲಿರುವಂತ ಕ್ವಾಲಿಟಿ, ಅವರಲ್ಲಿರುವಂತ ಇದು ಏನ್ ಇಷ್ಟ ಆಗುತ್ತೆ ನಿಮ್ಗೆ? ಏನ್ ಅಭಿಮಾನಿ ಇದ್ರು?
ನಮ್ಗೆ ಇಷ್ಟ ಸರ್. ಇವರು ತಪ್ಪೇ, ಯಾರ ತಪ್ಪು ಮಾಡೋ, ನಾವು ತಪ್ಪು ಮಾಡೋ, ನಾವು ಇದು ಶಿಷ್ಯ ಆಗಬೇಡಿ.
ಹಾ, ಶಿಕ್ಷೆ ಆಗ್ಬಾರ್ದು.
ನಾ
ಇಲ್ಲಿ ನೋಡಮ್ಮ, ಕ್ಯಾಮ್ರಾ ನೋಡ್ಕೊಂಡು.
ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕಲ್ವಾ?
ಆಗ್ಬೇಕು ರೀ ಸರ್, ಆಗ್ಬೇಕು. ಅದೆಲ್ಲ ಆಗ್ಬೇಕು. ಈಗ ಹೇಳೋದು ಶಿಷ್ಯ ಯಾರು ಕಡ್ರಿಗೆ ತೊಗೋಬೇಕು, ಅವರಿಗೂ ತೊಗೊಲ್ಲ ಪೊಲೀಸರು. ನಮಗೂ ಇವರು ಹೀರೋಗೂ ಅವರು ತೊಗೋತಾರೆ, ಕಡ್ರಿಗೆ ತೊಗೋಬೇಕಲ್ಲ. ಅವ್ರು ದುಡ್ಡು ಕೊಟ್ಟು ಬಿಟ್ಟು ಬಿಡ್ತಾರೆ. ನಾವು ಹೀರೋಗೆ ಯಾಕೆ ಇದು ಮಾಡ್ತಾರೆ?
ಅಂದ್ರೆ ಇವರು ಈಗ ರೇಣುಕಾ ಸ್ವಾಮಿನ ಈ ಒಂದು ಕೊಲೆ ಇದರಲ್ಲಿ ಇರೋದ್ರಿಂದಾಗಿ ದೊಡ್ಡ ಮಟ್ಟ ಸುದ್ದಿ ಆಗಿತ್ತಿದೆಲ್ಲ.
ಹಾಂ, ಅಲ್ಲ ಸರ್, ಅವರು ಪದೇ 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 ಡಿ ಬಾಸ್ ಡಿ ಬಾಸ್ ಯಾಕೆ? ಅವರು ಒಳ್ಳೆ ಇರ್ತಾರೆ, ಇವರು ಚೆನ್ನಾಗಿರ್ತಾರೆ. ಅವರು ಚೆನ್ನಾಗಿಲ್ಲ, ಅವರು ಹೊಟ್ಟೆ ಉರಿ, ಎಲ್ಲರಿಗೂ ಹೊಟ್ಟೆ ಉರಿ ಸರ್.
ಏನಕ್ಕೋಸ್ಕರ ಹೊಟ್ಟೆ ಉರಿ?
ಹಾಂ, ಅದು ಹೊಟ್ಟೆ ಉರಿ ಏನು
ಏನಕ್ಕೋಸ್ಕರ?
ರೀ ಬನ್ರಿ ಸೈಡ್ ರೀ.
ಬೇಡ, ಹಂಗೆಲ್ಲ ಕೇಳಬೇಡ.
ಹೊಟ್ಟೆ ಉರಿ ಯಾಕೆ ಇದು ಇದು ಮಾಡ್ತಾರೆ? ಡಿ ಬಾಸ್ ಡಿ ಬಾಸ್ ಅಂದ್ರೆ ಏನಿದೆ ಸರ್?
ಈಗ ಅವ್ರು ನೋಡಕ್ ಬಂದಿದ್ದೀರಿ, ಬಿಡ್ತಿಲ್ಲ ಇವಾಗ, ಏನು
ಈಗ
ಅದೇ ಬಿಡ, ನಾನು ಹೋಗಲ್ಲ, ನನ್ನ
ವಾಪಸ್ ಹೋಗ್ತೀರಾ ಹೆಂಗೆ?
ಅಲ್ಲ, ಈಗ ಭೇಟಿ ಮಾಡಕ್ ಬಂದಿದ್ದೀರಾ?
ಭೇಟಿ ಮಾಡ್ಕ ಹೋಗ್ತೇವೆ ನಾವು.
ಈಗ ಭೇಟಿ ಮಾಡೋದಕ್ಕೆ ಫ್ಯಾಮಿಲಿಯವ್ರು ಬಿಟ್ಟರೆ ಬೇರೆಯವ್ರಿಗೆ ಅವಕಾಶ ಇಲ್ಲ, ಏನ್ ಮಾಡ್ತೀರಾ?
ಅದೇ ನಾವು ಹೋಗ್ತೀವಿ, ಇಲ್ಲೇ ಇರ್ತೇವೆ ನಾವು,
ಅಲ್ಲ,
ಅವ್ರು ಭೇಟಿ ಆಗೋವರೆಗೂ ನೀವು ಹೋಗೋದಿಲ್ವಾ?
ಹೋಗೋದಿಲ್ಲ ಸರ್.
ಇಲ್ಲೇ ಇರ್ತೀರಿ?
ಹಾಂ, ಇಲ್ಲೇ ಇಲ್ಲೇ ಇರ್ತೇವೆ.
ಪೊಲೀಸವ್ರು ಕೇಳಿದ್ರೆ ನೀವು ಅವಕಾಶ ಮಾಡ್ಕೊಡಿ ಅಂತೇಳಿ ಏನ್ ಹೇಳಿದ್ರು ಪೊಲೀಸ್ನವರು?
ಹಾಂ, ಹೋಗ್ಸ ಮಾಡಬೇಕು, ಕೊಡೋದು ಆಗಲ್ಲ ಅಂತ ನಾ ಹೆಂಗೆ ಇಲ್ಲೇ ಇಲ್ಲೇ ಮಲ್ಕೋತಾರೆ.
ಹಾ,
ಇಲ್ಲೇ ಮಲ್ಕೊಂಡು
ಹಾಂ, ಇಲ್ಲ, ನೈಟ್ ಇಲ್ಲೇ ಹೋಗಲ್ಲ ಸರ್.
ಅಂದ್ರೆ ಭೇಟಿ ಮಾಡಕಂದ್ರೆ ನೀವು ಹೋಗಲ್ಲ. ಈಗ ಅವ್ರ ಅವಕಾಶ ಭೇಟಿ ಅವ್ರಿಗೆ ಇಷ್ಟಪಡಲಿಲ್ಲ ಅಂದ್ರೆ darshan ಅವರು
ಸರ್, ನಾವು ಇಷ್ಟನ ಅವರು ಏನೋ ನನ್ನ ಗೊಡಿಗೆ ಏನು ಪರ ಇಲ್ಲ. ನಾನು ನಮ್ಮ ಬಾಸ್ ಹೊಡಿ ನನ್ನ ಪರ ಇಲ್ಲ, ನಾನು ನೋಡ್ಕೊ ಹೋಗ್ಬೇಕಷ್ಟೆ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಸೂರ್ಯಕಾಂತ್.
ಸೂರ್ಯಕಾಂತ್.
ಹಾಂ.
ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.